ಬಹಳಷ್ಟು ಗಾಂಜಾ ಪ್ರಕರಣಗಳು ಕಂಡು ಬರ್ತಾ ಇದೆ, ಜೈಲಲ್ಲಿ ಕಂಡು ಬರ್ತಾ ಇದೆ, ಜೈಲ್ ಸಿಬ್ಬಂದಿನೇ ಸಿಕ್ಕಾಕೊಂಡಿದ್ದಾರೆ.
ಸರ್, ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಹೋಮ್ ಮಿನಿಸ್ಟರ್ ನೇತೃತ್ವದಲ್ಲಿ, ಅಮಿತ್ ಶಾ ಜಿ ನೇತೃತ್ವದಲ್ಲಿ ಸಾಕಷ್ಟು ಕಾನೂನನ್ನ ಸೆಪರೇಟ್ ಮಿನಿಸ್ಟ್ರಿ ಅದಕ್ಕೆ ತಂದು ಸೆಪರೇಟ್ ಕಮಿಷನ್ ಅನ್ನ ಇದು ಮಾಡಿ ಈ ರೀತಿಯಂತ ಒಂದು ಡ್ರಗ್ ರಿಲೇಟೆಡ್ ಇರ್ಬೋದು, ಬಿಗಿಯಾದ ಕ್ರಮಗಳು ಆಗ್ತಾ ಇದೆ. ಆದ್ರೆ ಇಲ್ಲಿ ನಮಗೆ ಸೌತ್ ಇಂಡಿಯಾದಕ್ಕಿಂತ ಈಸಿಯಾಗಿ ಕರ್ನಾಟಕಕ್ಕೆ ಬರ್ತಾ ಇದೆ. ನಮ್ಮ ನಾರ್ತ್ ಕರ್ನಾಟಕದಿಂದ ನಮ್ಮ ಶಿವಮೊಗ್ಗ ಎಂಟ್ರಿ ಆಗ್ತಾ ಇದೆ. ಎಲ್ಲದೂ ಕೂಡ ಪೊಲೀಸ್ ಇಲಾಖೆ ಗೊತ್ತಿದೆ. ಯಾಕೋ ಏನೋ ಗೊತ್ತಿಲ್ಲ, ಇನ್ನೂ ಹೆಚ್ಚು ಕ್ರಿಯಾಶೀಲವಾಗಿ ತಡೆಯುವಂತ ಕೆಲಸ ಆಗ್ಬೇಕಾಗಿದೆ. ಇವತ್ತು ತೆಗೆದುಕೊಳ್ತಾರೆ ರಾತ್ರಿ ಹೊತ್ತು ಹಲ್ಲೆ ಪ್ರಕರಣಗಳು ಇವೆಲ್ಲದೂ ಕೂಡ ನೋಡ್ತಾ ಇದ್ದೀವಿ. ಇವತ್ತು ಪೊಲೀಸ್ ಇಲಾಖೆ ಗೌರವ ಬರಲ್ಲ. ಇದು ಏಕಾಏಕಿ ಓಪನ್ ಆಗಿ ಹೊಡಿತಾನೆ, ನಾಳೆ ಬಂದು ಅಲ್ಲಿ ಕೋರ್ಟ್ ಅಲ್ಲಿ ಬಂದು ಸರೆಂಡರ್ ಆಗ್ತಾನೆ. ಇವ್ರ ಕೈಲಿ ಏನು ಅರೆಸ್ಟ್ ಮಾಡ್ಲಿಕ್ಕೆ ಆಗಲ್ಲ. ಇನ್ನು ಕೂಡ ಹೋಮ್ ಅಫೇರ್ಸ್, ಹೋಮ್ ಮಿನಿಸ್ಟ್ರಿ ಸ್ವಲ್ಪ ಈ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಶಿವಮೊಗ್ಗದಲ್ಲಿ ಇನ್ನೂ ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡ್ಬೇಕು ಅಂತ ನಾನು
ಜೈಲಲ್ಲೇ ಒಂದು ಗಾಂಜಾ ಸಿಗುತ್ತೆ, ಜೈಲ್ ಸಿಬ್ಬಂದಿನೇ
it is ಕರ್ನಾಟಕದ ಉದಾಹರಣೆ ತೆಗೆದುಕೊಂಡೆ ಮಾತಾಡಿದೆ ನಾನು. ನಮ್ಮ ಬೆಂಗಳೂರಿನ ಮುಖ್ಯವಾದಂತ ಪರಪ್ಪ ಜೈಲಲ್ಲಿ ನಡೆದಂತ ಘಟನೆಗಳು, ಹೆಂಡ, ದುಡ್ಡು, ಇವನ್ ಬಾಟ್ಲಿ ಸೈಜು ಕೂಡ ಏನು ರಾಡುಗಳಿರ್ತ ಸಂಧಿಯೊಳಗೆ ಹೋಗುವಂತ ಸೈಜಿನ ಬಾಟ್ಲಿನೇ ತಂದು ಕೊಡ್ತಾರೆ. ಇದೆಲ್ಲದೂ ಕೂಡ ಟಿವಿಲಿ ನೀವೆಲ್ಲರೂ ಕೂಡ ಜನ ನೋಡಿದ್ದಾರೆ. ಇದರಿಗಿಂತ ಅಸಹ್ಯಕರವಾದ ಯಾವುದು ಕೂಡ ಯಾವಾಗಲೂ ಕೂಡ ಆಗಿದ್ದಿಲ್ಲ. ಹಾಗಾಗಿ ಹೋಮ್ ಮಿನಿಸ್ಟರ್ ಸಹಜವಾಗಿ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡಿ, ಈಗ ಎನ್ಕ್ವೈರಿ ಮಾಡ್ಲಿಕ್ಕೆ ಹೈಯರ್ ಆಫೀಸರ್ ತಂಡನೂ ಕೂಡ ಕಳಿಸಿದ್ದಾರೆ. ಸತ್ಯಾಸತ್ಯತೆ ಆದಷ್ಟು ಬೇಗ ಹೊರಗೆ ಬರ್ತದೆ.
ಬಿಜೆಪಿ ರಾಜ್ಯಾಧ್ಯಕ್ಷ
ಇದರಲ್ಲಿ ಏನು ಕನ್ಫ್ಯೂಷನ್ ಏನಿಲ್ಲ. ಅದು ಸುಮ್ಮನೆ ಒಂದು ಆಗ್ಲಿಂತರು ಕೆಲವು ಜನ ಮಾತಾಡ್ತಿರೋದ್ ಬಿಟ್ರೆ there is no any confusion. Vijendra ಅವರು ಅವರ ಪೂರ್ತಿ ಅವಧಿಯನ್ನು ಅವರು ಮುಂದುವರಿತಾರೆ.